ಪಟ್ಟಣ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಒಟ್ಟು ಹದಿನೇಳು ಪಾಯಿಂಟ್ ಆರು ಒಂಬತ್ತು ಲಕ್ಷ ರು ಉಳಿತಾಯ ಆಯವ್ಯಯ ಮಂಡಿಸಲಾಗಿದ್ದು, ಪ್ರಸಕ್ತ ಸಾಲಿನಲ್ಲಿ ಮಂಡಿಸಲಾದ ಬಜೆಟ್ನಲ್ಲಿ ಪಟ್ಟಣದ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಲಾಗಿದೆ. ಅಧ್ಯಕ್ಷೆ ರಾಧಿಕಾ ಶ್ರೀನಾಥ್ ಮೂರನೇ ಬಾರಿಗೆ ಬಜೆಟ್ ಮಂಡಿಸಿದರು. ಬುಧವಾರ ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ನಡೆದ ಬಜೆಟ್ ಮಂಡನೆ ಸಭೆಯಲ್ಲಿ ಅಧ್ಯಕ್ಷೆ ರಾಧಿಕಾ ಶ್ರೀನಾಥ್ ರವರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಾರಂಭಿಕ ಶುಲ್ಕ ಆರು ಪಾಯಿಂಟ್ ಒಂದು ಒಂಬತ್ತು ಕೋಟಿ ರು, ಎಂಟು ಪಾಯಿಂಟ್ ಒಂಬತ್ತು ಕೋಟಿ ರು ಜಮಾ ಆಗಿದೆ. ಈ ಪೈಕಿ ಹದಿನಾಲ್ಕು ಪಾಯಿಂಟ್ ಎರಡು ಎಂಟು ಕೋಟಿ ರು ಜಮಾ ಆಗಲಿದೆ. ಇದರಲ್ಲಿ ಹದಿನಾಲ್ಕು ಪಾಯಿಂಟ್ ಒಂದು ಒಂದು ಕೋಟಿ ರು ಖರ್ಚು ತಗಲಿದೆ. ಹೀಗಾಗಿ ಹದಿನೇಳು ಪಾಯಿಂಟ್ ಆರು ಒಂಬತ್ತು ಲಕ್ಷ ರು ಉಳಿತಾಯವಾಗಲಿದೆ ಎಂದು ಬಜೆಟ್ನಲ್ಲಿ ಮಂಡಿಸಿದರು. ಈ ವೇಳೆ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ಶಿವಕುಮಾರ್, ಸದಸ್ಯರಾದ ಶ್ರೀನಿವಾಸ್, ಚೆಲುವಕೃಷ್ಣ, ಸಣ್ಣತಮ್ಮಯ್ಯ, ಚೈತ್ರಸ್ವಾಮಿ, ದಿವ್ಯಾ ನವೀನ್, ಚಂದ್ರಕಲಾ ರಾಜಣ್ಣ, ವಿನಾಯಕ ಪ್ರಸಾದ್, ನೂರಾಳಸ್ವಾಮಿ, ಉಮಾರಾಮಚಂದ್ರ, ಮುಖ್ಯಾಧಿಕಾರಿ ಎಸ್ಕೆ ಸಂತೋಷ್ ಕುಮಾರ್, ರಾಮು, ಪಳನಿಸ್ವಾಮಿ, ಶಿವಪ್ರಸಾದ್, ಅರ್ಜುನ್, ಅರುಣಾರಾಧ್ಯ, ಅನಿತಾ ಕುಮಾರಿ, ರಜಿನಿ, ದಿಲೀಪ್, ದಿನೇಶ್ ಸೇರಿದಂತೆ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು ಹಾಜರಿದ್ದರು.
Saraguru ಪಟ್ಟಣ ಪಂಚಾಯಿತಿಯ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಅಂದಾಜು ಪಟ್ಟಿ. ಸನ್ಮಾನ್ಯ ಶಾಸಕರೇ ಮತ್ತು ಗೌರವಾನ್ವಿತ ಪಟ್ಟಣ ಪಂಚಾಯಿತಿ ಸದಸ್ಯರುಗಳೇ, ಮುಖ್ಯಾಧಿಕಾರಿಗಳವರೇ, ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರೇ ಹಾಗೂ ಮಾಧ್ಯಮ ಮಿತ್ರರೇ, ಸರಗೂರು ಅಭಿವೃದ್ಧಿಗಾಗಿ ಸಿದ್ಧಪಡಿಸಲಾಗಿರುವ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂದಾಜು ಆಯವ್ಯಯ ಪಟ್ಟಿಯ ಸಾರಾಂಶವನ್ನು ಈ ಸಭೆಗೆ ವಿವರವಾಗಿ ಪರಿಚಯಿಸುತ್ತಿದ್ದೇನೆ. ಪಟ್ಟಣ ಪಂಚಾಯಿತಿಯ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ವ್ಯಯದ ಗೋಚರಣೆ. ಆರಂಭ ಶುಲ್ಕ ಆರು ಕೋಟಿ ಒಂಬತ್ತು ಲಕ್ಷ, ಜಮಾ ಎಂಟು ಕೋಟಿ ಒಂಬತ್ತು ಲಕ್ಷ, ಜಮಾ ಹದಿನಾಲ್ಕು ಕೋಟಿ ಇಪ್ಪತ್ತೆಂಟು ಲಕ್ಷ, ಖರ್ಚು ಹದಿನಾಲ್ಕು ಕೋಟಿ ಹನ್ನೊಂದು ಲಕ್ಷ, ಅಪೇಕ್ಷಿತ ಉಳಿತಾಯ ಹದಿನೇಳು ಲಕ್ಷ ಅರವತ್ತೊಂಬತ್ತು ಸಾವಿರ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯದ ಮುಖ್ಯಾಂಶ. ಪಟ್ಟಣ ಪಂಚಾಯಿತಿ ಸ್ವಂತ ಸ್ವಂತ ಅಂದಾಜು ಆದಾಯ: ಆಸ್ತಿ ತೆರಿಗೆಯ ಆದಾಯದ ಮೇಲೆ ಎಪ್ಪತ್ತು ಲಕ್ಷಗಳು, ನೀರಿನ ತೆರಿಗೆ ಇಪ್ಪತ್ತೊಂದು ಲಕ್ಷಗಳು, ಮಳಿಗೆಗಳಿಂದ ಬಾಡಿಗೆ ಎಂಟೂವರೆ ಲಕ್ಷಗಳು, ಉದ್ದಿಮೆ ಪರವಾನಗಿ ಐದೂವರೆ ಲಕ್ಷಗಳು. ಲಕ್ಷ ರುಗಳು. ಸಂಜೆ ಫುಟ್ಪಾತ್, ಆಡು ಕುರಿ ಕೋಳಿ ಅಂಗಡಿ ಮತ್ತು ಮೀನಿನ ಅಂಗಡಿ. ಇತರೆ ಮೂಲಗಳಿಂದ ಹತ್ತೂವರೆ ಲಕ್ಷಗಳು.
ಕಟ್ಟಡ ಪರವಾನಗಿ ಮೇಲ್ವಿಚಾರಣೆ ಖಾತೆ ಬದಲಾವಣೆ ಇತರೆ ಇತರೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸರ್ಕಾರದಿಂದ ಬರಬಹುದಾದಂತಹ ಅಂದಾಜು ಅನುದಾನಗಳು: ಹದಿನೈದನೇ ಹಣಕಾಸು ಅನುದಾನ ಅರವತ್ತು ಲಕ್ಷಗಳು, ಎಸ್ ಎಫ್ ಸಿ ಅನುದಾನ ರು ಇಪ್ಪತ್ತೈದು ಲಕ್ಷಗಳು, ಎಸ್ ಎಫ್ ಸಿ ವಿದ್ಯುತ್ ಶಕ್ತಿ ಅನುದಾನ ಒಂದು ಕೋಟಿ ಎರಡು ಲಕ್ಷಗಳು, ಎಸ್ ಎಫ್ ಸಿ ವೇತನ ಅನುದಾನ ಒಂದು ಕೋಟಿ ಆರು ಲಕ್ಷಗಳು, ಎಸ್ ಎಫ್ ಸಿ ಕುಡಿಯುವ ನೀರಿನ ಅನುದಾನ ಎಂಟು ಲಕ್ಷಗಳು. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಟ್ಟಣ ಪಂಚಾಯಿತಿಯಿಂದ ಭರಿಸಬೇಕಾದ ಅಂದಾಜು ಖರ್ಚುಗಳು: ಪಟ್ಟಣ ಪಂಚಾಯತ್ ಪಂಚಾಯಿತಿ ಕಚೇರಿಯ ನಿರ್ವಹಣೆ ಖರ್ಚುಗಳು ಹತ್ತು ಲಕ್ಷಗಳು, ಬೀದಿ ದೀಪ ನಿರ್ವಹಣೆ ಹದಿನೈದು ಲಕ್ಷಗಳು, ವಾಹನ ಇಂಧನ ಹಾಗೂ ದುರಸ್ತಿ ನಿರ್ವಹಣೆ ಇಪ್ಪತ್ತು ಲಕ್ಷಗಳು, ಹೊರಗುತ್ತಿಗೆದಾರರ ನೌಕರರ ವೇತನ ಐವತ್ತೈದು ಲಕ್ಷಗಳು, ಪೌರ ಕಾರ್ಮಿಕರ ಬೆಳವಣಿಗೆ ಉಪಹಾರಕ್ಕೆ ಎರಡು ಪಾಯಿಂಟ್ ಐದು ಲಕ್ಷ ರುಗಳು, ನೀರು ಸರಬರಾಜು ವೆಚ್ಚ ವೆಚ್ಚಗಳು ನೀರು ಸರಬರಾಜು ವಿಭಾಗದ ದುರಸ್ತಿ ಹಾಗೂ ನಿರ್ವಹಣೆಗಳು ಇಪ್ಪತ್ತು ಲಕ್ಷಗಳು, ನೀರು.